ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ ಆತ್ಮದಂತ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ವಾರದ ಮೂರನೇ ಹಂತದ ಟಾಸ್ಕ್ ಕೂಡ ಆರಂಭವಾಗಿದೆ. ಹೌದು, ಈ ಮೂರನೇ ಹಂತದ ಟಾಸ್ಕ್ನಲ್ಲಿ ಹನುಮಂತು, ಧನ್ರಾಜ್ ಹಾಗೂ ಚೈತ್ರ ಕುಂದಾಪುರ್ ಅವರು ಆಟ ಆಡ್ತಿದ್ದಾರೆ. ಈಗಾಗಲೇ ಬಿಗ್ ಬಾಸ್ ಮನೆಯಲ್ಲಿ ಈ ಮೂರನೇ ಟಾಸ್ಕ್ ಕೂಡ ಕಂಪ್ಲೀಟ್ ಆಗಿದೆ. ಅದಲ್ಲದೆ ಈ ಮೂರನೇ ಹಂತದ ಕ್ಯಾಪ್ಟನ್ಸಿ ಆಯ್ಕೆಯ ಟಾಸ್ಕ್ನಲ್ಲಿ ಆಯ್ಕೆಯಲ್ಲಿ ಈ ಟಾಸ್ಕ್ ಹೇಗಿರುತ್ತಪ್ಪ ಅಂತಂದರೆ, ಒಂದು ಕೋಲಿರುತ್ತೆ. ಆ ಕೋಲಿಗೆ ಒಂದು ಲಿಪ್ಸ್ಟಿಕ್ ಅಂಟಿಸಿರ್ತಾರೆ. ಆ ಕೋಲಿನ ಸಹಾಯದಿಂದ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾದ ಕಂಟೆಸ್ಟೆಂಟ್ ಇರ್ತಾರಲ್ಲ, ಅವರಿಗೆ ತುಟಿಗೆ ಲಿಪ್ಸ್ಟಿಕ್ ಈ ಥರ ಕೋಲಿನ ಸಹಾಯದಿಂದ ಹಚ್ಚಬೇಕು. ಇದಾಗಿರುತ್ತೆ ಟಾಸ್ಕ್. ಅಷ್ಟೇ ಅಲ್ಲದೆ ಈ ಟಾಸ್ಕ್ನ ಜೋಡಿಯಾಗಿ ಆಡಬೇಕಾಗಿರುತ್ತೆ. ಲಿಪ್ಸ್ಟಿಕ್ ಹಚ್ಕೊಂಡವ್ರು ಬಂದು ಈ ಟಾಸ್ಕ್ ಆಡೋರು ಅಂದರೆ ಚೈತ್ರ ಕುಂದಾಪುರ್, ಹನುಮಂತು ಹಾಗೂ ಧನರಾಜ್ ಅವರು. ಲಿಪ್ಸ್ಟಿಕ್ ಹಚ್ಚೋರು ಯಾರ್ಯಾರು ಅಂತಂದರೆ ಅದು ಬಂದು ತ್ರಿವಿಕ್ರಮ್, ಮಂಜಣ್ಣ ಹಾಗೂ ಗೌತಮಿಯವರು. ಇವರು ಜೋಡಿಯಾಗಿ ಇಲ್ಲಿ ಟಾಸ್ಕ್ನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ ಕ್ಯಾಪ್ಟನ್ಸಿ ಟಾಸ್ಕ್ ಆಯ್ಕೆಗೆ. ಅದಲ್ಲದೆ ಧನರಾಜಿಗೆ ಕ್ಯಾಪ್ಟನ್ಸಿ ಟಾಸ್ಕ್ ಆಯ್ಕೆಗೆ ಸಹಾಯ ಮಾಡ್ತಿರೋದು ಅದು ಬಂದು ಗೌತಮಿಯವರು. ಹಾಗೆ ಹನುಮಂತವ್ರು ಕ್ಯಾಪ್ಟನ್ಸಿ ಟಾಸ್ಕಿಗೆ ಸಹಾಯ ಮಾಡ್ತಿರೋದು ಬಂದು ಮಂಜಣ್ಣ ಅವರು. ಅದು ಚೈತ್ರ ಕುಂದಾಪುರ್ ಅವರಿಗೆ ಕ್ಯಾಪ್ಟನ್ಸಿ ಟಾಸ್ಕ್ ಆಯ್ಕೆಗೆ ಸಹಾಯ ಮಾಡ್ತಿರೋದು ಬಂದು ಅದು ಬಂದು ತ್ರಿವಿಕ್ರಮ್ ಅವರು. ಹೌದು, ಫಸ್ಟ್ ಟೈಮ್ ಅನ್ಸುತ್ತೆ ತ್ರಿವಿಕ್ರಮ್ ಹಾಗೂ ಚೈತ್ರ ಕುಂದಾಪುರ್ ಅವ್ರಿಗೂ ಜೋಡಿಯಾಗಿ ಆಡ್ತಿರೋದು. ಯಾಕಂತಂದರೆ ಹಿಂದೆ ಇವರಿಬ್ಬರ ಮಧ್ಯೆ ತುಂಬಾ ಜಗಳ ಆಗಿತ್ತು ಅಂತಲೇ ಹೇಳ್ಬೋದು. ಆದರೆ ಇದೇ ಫಸ್ಟ್ ಟೈಮ್ ಇವರಿಬ್ಬರು ಜೋಡಿಯಾಗಿ ಆಡ್ತಿದ್ದಾರೆ. ಅಷ್ಟೇ ಟಾಸ್ಕ್ ತುಂಬಾ ಫನ್ನಿ ಆಗಿದೆ ಅಂತಲೇ ಹೇಳ್ಬೋದು. ರಜತ್ ಅವರು ರೇಗ್ಸೋದಾಗಿರ್ಬೋದು, ಚೈತ್ರ ಕುಂದಾಪುರ್ನವ್ರನ್ನ ಧನರಾಜ್ ಅವರು ಫಸ್ಟ್ರೇಷನ್ ಆಗಿರ್ಬೋದು, ಇದೆಲ್ಲ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ರಜತ್ ಹಾಗೂ ಚೈತ್ರ ಕುಂದಾಪುರ್ ಅವರು ಇಬ್ಬರು ರೇಗಿಸ್ಕೊಳೋದಾಗಿರ್ಬೋದು, ಇದಂತೂ ಈ ಸಲ ಬಿಗ್ ಬಾಸ್ನಾಗ ಹೈಲೈಟ್ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿರುತ್ತೆ ಇವರಿಬ್ಬರು ಕಾಂಬಿನೇಷನ್ ನೋಡೋಕ್ಕೆ. ರೇಗ್ಸೋದಾಗಿರ್ಬೋದು, ಏನೇ ಆಗಿರ್ಬೋದು, ಇವರಿಬ್ಬರು ಇವರಿಬ್ಬರು ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಅದಲ್ಲದೆ ಈ ಟಾಸ್ಕ್ನ ಉಸ್ತುವಾರಿ ಬಂದು ಅದು ಬಂದು ಕ್ಯಾಪ್ಟನ್ ಬೋವೇಗೌಡರಾಗಿದ್ದಾರೆ. ಮುತ್ತಿನ ಮೇಲೊಂದು ಮುತ್ತಿನ ಟಾಸ್ಕ್ನಲ್ಲಿ ಕರೆಕ್ಟಾಗಿ ಅವ್ರ ಲಿಪ್ಸ್ಟಿಕ್ ಮಾರ್ಕ್, ಅವ್ರ ಲಿಪ್ ಮಾರ್ಕು ಆ ಬೋರ್ಡ್ ಮೇಲೆ ಬಿದ್ದಿರಬೇಕು. ಅಲ್ಲಿ ಅದು ಮಾತ್ರ ಕೌಂಟ್ ಆಗೋದು. ಅದೇ ರೀತಿ ಬೋವೇಗೌಡರು ಕೌಂಟ್ ಮಾಡ್ತಿದ್ದಾರೆ. ಬೋವೇಗೌಡರಿಗಂತೂ ತಲೆನೇ ಕೆಟ್ಟೋಗ್ಬಿಡುತ್ತೆ ಹೇಳ್ಬೋದು. ಇದರಲ್ಲಿ ಯಾವ್ದು ರೀತಿ ಕಾಣ್ತಿದೆ ಅಂತ ಕೇಳ್ತಿದ್ದಾರೆ ಬೋವೇಗೌಡರು. ಅಷ್ಟೇ ಈ ಟಾಸ್ಕ್ ತುಂಬಾ ಫನ್ನಿ ಆಗಿದೆ. ಈ ಟಾಸ್ಕ್ನಲ್ಲಿ ಯಾರು ಗೆದ್ರಪ್ಪ ಅನ್ನೋದು ನೋಡೋದಾದರೆ, ನೀವು ನೋಡಿರ್ಬೋದು, ಇಲ್ಲೇ ಅಬ್ಸರ್ವ್ ಮಾಡಿರ್ಬೋದು ಬೋರ್ಡ್ ಮೇಲೆ ಹನುಮಂತ ಹಾಗೂ ಚೈತ್ರ ಕುಂದಾಪುರ್ ಅವರು ಲಿಪ್ ಮಾರ್ಕ್ ಜಾಸ್ತಿ ಹಚ್ಚಿದ್ದಾರೆ. ನೀವು ನೋಡ್ಬೋದು ಬೋರ್ಡ್ ಮೇಲೆ. ಇವಿಬ್ಬರು ಕ್ಯಾಪ್ಟನ್ಸಿ ಟಾಸ್ಕ್ ಆಯ್ಕೆಯಲ್ಲಿ ಇಬ್ಬರು ಸೆಲೆಕ್ಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಈ ಕ್ಯಾಪ್ಟನ್ಸಿ ಟಾಸ್ಕ್ ಆಯ್ಕೆ ಬಗ್ಗೆ ನಿಮಗೆ ಅನಿಸುತ್ತೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಒಂದ್ಸಲ ಸಬ್ಸ್ಕ್ರೈಬ್ ಮಾಡಿ. ಬಾಯ್.